ಬರೋದು ಸರ್ ನಮಗೆ ಗೊತ್ತೇ ಇಲ್ಲ ಗೊತ್ತಿಲ್ಲ ನಮ್ಮ ಸಂಬಂಧ ಇಲ್ಲ ನಮ್ಮ ಡೂರಿಸ್ಟ್ ಆಕ್ಷನ್ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಸಿಡಿದಾಗಿದ್ರೆ ಎಷ್ಟೋ ಸೀಜ್ ಬರ್ಬೇಕಾಯ್ತಲ್ಲ ಹಾ ಅಲ್ಲ ಸೀಸ್ ಆಗ್ಬೇಕಾಯ್ತಲ್ಲ ಟ್ರೇಯ ಕೊಟ್ಟಿದ್ರೆ ಈಗ ಸೀಸ್ ಆಗಬೇಕಾಯ್ತು ಎಲ್ಲ ಬೈಯಪ್ಪನಳ್ಳಿಯಾರೇ ಸೀಸ್ ಮಾಡಬೇಕಾಯ್ತು ಶನಿಮಾರ್ ಏನು ಹೇಳಬೇಕು ಇಲ್ಲ ನಾನು ಇಮಿಡಿಯೇಟ್ ಆಗಿ ಮಾತಾಡ್ತೀನಿ ಇಮಿಡಿಯೇಟ್ ಆಗಿ ಅಧಿಕಾರಿಗಳನ್ನ ಕಳಿಸ್ಕೊಡ್ತೀನಿ ಅಂತ ನಾನು ಹೇಳೋದು ಪ್ರಾಥಮಿಕವಾಗಿ ಆಯ್ತು ಬೈಯಪ್ಪನಳ್ಳಿಯಾರೇನೋ ಬರಲಿ ತಿಮ್ಮಪ್ಪನಹಳ್ಳಿಯ ಬರಲಿ ನನಗೆ ಅದಲ್ಲ ಬಂದಾಗಿಲ್ಲ ಮಾಡಿ ಲೋಕಲ್ ಪೊಲೀಸ್ ಅಧಿಕಾರದರು ಲೋಕಲ್ ತಹಸೀಲ್ದಾರು ಡಿ ಎಚ್ ಒನ್ ಕ್ರ ಮುಂದೆ ಹಾಜರ್ ಮಾಡಿ ಹಳ್ಳಿಯವ್ರದ ಸೈನ್ ಹಾಕ್ಸಿ ಸೀಲ್ ಹಾಕ್ಬೇಕಾಯ್ತು ಏನೂ ಇಲ್ಲ ಎಷ್ಟು ನಿರ್ಲಕ್ಷ್ಯ ಅಂದರೆ ನೀವು ನೋಡ್ತಾ ಇದ್ದೀರಾ ನಾನೇನೋ ಅಂತ ತಿಳ್ಕೊಂಡು ನಾನಿಲ್ಲಿ ಬಂದಾಗ ನಾನು ತಿಳ್ಕೊಂಬಂದಿದ್ದು ಏನು ಎಲ್ಲ ಏರಿಯಾ ಪೂರ್ತಿ ಸೀಸ್ ಆಗೋಗ್ಬಿಟ್ಟಿರ್ತದೆ ಎಲ್ಲ ಟೇಪ್ ಹಾಕ್ಬಿಟ್ಟಿರ್ತಾರೆ ರೆಡ್ ಟೇಪ್ ಹಾಕಿ ಪೊಲೀಸರು ಕಾವಲು ಹಾಕ್ಬಿಟ್ಟಿರ್ತಾರೆ ಇಲ್ಲಿ ನಾವು ಪೊಲೀಸರನ್ನ ಬ್ಯಾರಿಕೇಡ್ ತೆಗಿಬೇಕು ಅಂದರೆ ಹೆಂಗಪ್ಪ ಹೋಗ್ಬೋದಾ ಅಂತ ಕೇಳಬೇಕು ಅಂತ ಬಂದು ಇಲ್ಲಿ ಏನಿಲ್ಲ ಓದೋರು ಓದಂಗೆ ಬಂದೋರು ಬಂದಂಗೆ ಹೇಳೋರು ಕೇಳೋರು ಯಾರು ಕಾಣ ಇದು ಸ್ಪಷ್ಟವಾಗಿ ನಿರ್ಲಕ್ಷ್ಯ ಅಧಿಕಾರಿಗಳ ನಿರ್ಲಕ್ಷ್ಯ ಸರ್ಕಾರದ ನಿರ್ಲಕ್ಷ್ಯ ಕಾಣ್ತಾ ಇದೆ ಇದನ್ನು ಕೂಡ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕೆಲಸವನ್ನು ನಾನು ಮಾಡ್ತೀನಿ ಆ್ಯಸ್ ಎ ವಿರೋಧ ಪಕ್ಷದ ನಾಯಕ ನನ್ನ ಡ್ಯೂಟಿ ಇದೆ ಏನು ತಪ್ಪುಗಳು ನಡೀತಾ ಇದೆ ಅದು ಹೇಳೋಕ್ಕೆ ನನ್ನ ಜನ ಇಲ್ಲಿ ಪೂರ್ತಿರೋದು ನಾನು ಹೇಳಿ ಹೇಗಿರುತ್ತೆ ಅಲ್ಲ ಇದು ನಾನು ಕಣ್ಣಾರೇ ನೋಡಿದ್ದೀನಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದಾಗ ನಾನು ಕಣ್ಣಾರ ನೋಡಿರಲಿಲ್ಲ ಕಿವಿಯಾರ ಕೇಳಿದ್ದೆ ಕೇಳಿದ್ದೇನೆ ಇಲ್ಲಿ ಬಂದು ನೋಡಿದ್ರೆ ಕಣ್ಣಾರ ಬಂದು ನೋಡಿದ್ರೆ ಇಲ್ಲಿ ಎಲ್ಲ ಏನು ಸಿಕ್ಕಿದೆ ಸ್ವಲ್ಪ ನಿಮ್ಮ ಮಾಹಿತಿ ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದರು ಇಲ್ಲಿ ವೈಕಲ್ಗಳಲ್ಲಿ ಕರ್ಕೊಂಬರ್ತಾರೆ ಅಲೆ ಮನೆ ಒಳಗಡೆ ಎಲ್ಲ ಆಲೆ ಮನೆ ನನಗನ್ಸ್ತದೆ ಆಲೆಮನೆ ಏನು ಕೆಲಸ ಇರಲ್ಲ ಅಲ್ಲಿ ಮುಚ್ಚಿರ್ತಾರೆ ಆಲೆ ಮನೆ ಮುಚ್ಚಿರೋ ಅಂದರೆ ಮುಚ್ಚೋಗಿರೋ ಮನೆಯಲ್ಲಿ ಇವೆಲ್ಲ ಮಾಡ್ತಾ ಅಂತ ನನಗೆ ಇರೋವಂಥ ಮಾಹಿತಿ ಇಲ್ಲಿ ನೋಡಿದ್ರೆ ಆಲೆಮನೆ ಮಾಡಿದ್ದು ಇದೆ ಇಲ್ಲಿ ಕೆಲಸ ಮಾಡೋರು ಮಾಡ್ತಾ ಇದ್ದಾರೆ ಕೆಲಸನೂ ಮಾಡ್ತಾ ಇದ್ದಾರೆ ಮಾರಾಟ ಮಾಡೋರು ಮಾರಾಟ ಮಾಡ್ತಾ ಇದ್ದಾರೆ ಮಾರಾಟ ಕೆಲಸ ಎಲ್ಲ ಅಂದ್ರೆ ಎಲ್ಲರೂ ಸೇರಿದ್ರೆ ಒಂದು ಮೂವತ್ತು ಇಪ್ಪತ್ತ್ ಮೂವತ್ತು ಜನ ಆದಂಗೆ ಆಗ್ತಾರೆ ಇಷ್ಟಿದ್ರೂ ಕೂಡ ಏನು ನಡೆದೇ ಇಲ್ಲ ಅನ್ನೋದು ರೀತಿ ಸರ್ಕಾರ ಇರೋದು ನಾಗರಿಕ ಓಕೆ ಸರ್ ತ್ಯಾಂಕ್ ಯು ಸರ್